ಧನಂಜಯ್ ದೇವಾಡಿಗ, ಮನಸ್ಸು ಬೇಸರ ಆಗಿದ್ದರೆ ಏನು ಮಾಡಬೇಕು? ಧನಂಜಯ್ ಹೊಸಬ ಅನ್ಸುತ್ತೆ, ಯಾಕೆಂದರೆ ಸಾಕಷ್ಟು ನನ್ನ ಹೆಚ್ಚಿನ ವಿಷಯಗಳು ಅಥವಾ ನನ್ನ ಆಸಕ್ತಿ ಮನಸ್ಸಿನ ಬಗ್ಗೆನೇ. ಎಲ್ಲರಿಗೂ ನಾನು ಹೇಳೋದು, ಮೊದಲು ನಿಮ್ಮ ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಬಿಡಿ. ಪರಿಸ್ಥಿತಿ ಅತ್ಯದ್ಭುತವಾಗಿ ನಿಮಗೆ ಬೇಕಾದಂತಹ ರೀತಿಯಲ್ಲಿ ಉದ್ಭವ ಆಗುತ್ತೆ ಮನಸ್ಥಿತಿ ಸರಿ ಇದ್ದರೆ. ಪ್ರತಿಯೊಬ್ಬ ನನ್ನ ಪ್ರಕಾರ ಶಾಲಾ ಕಾಲೇಜುಗಳಲ್ಲಿ ಸೈಕಾಲಜಿಯನ್ನು ಎಲ್ಲರಿಗೂ ಹೇಳ್ಕೊಡ್ಬೇಕು. What is mind? So ಮನಸ್ಸು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದು ಹೇಳಿದ್ರೆ ಪಾಪ ಎಲ್ಲರಿಗೂ ಅರ್ಥ ಮಾಡ್ಕೊಳ್ತಾರೆ. ಅದನ್ನೇ ಅದನ್ನು ತಿಳಿಸೋದಿಲ್ಲ, ಯಾಕೆಂದರೆ ಅದೇ ಮೇನ್ ಸಬ್ಜೆಕ್ಟ್. ಅದನ್ನೇ ಹೇಳ್ಕೊಟ್ಬಿಟ್ರೆ ಎಲ್ಲರೂ ಬುದ್ಧಿವಂತರಾಗ್ಬಿಡ್ತಾರೆ. ಆದ್ರಿಂದ ಮನಸ್ಸಿಗೆ ಬೇಸರ ಆದಾಗ ಮೊದಲು ನಾನು ಹಾಡು ಕೇಳ್ತೀನಿ. ನನಗೆ ಭಾವಗೀತೆಗಳು, ಭಕ್ತಿಗೀತೆಗಳು, ಸೊ ತತ್ವಪದಗಳು, ನೀತಿಗೀತೆಗಳು, ತಂಬೂರಿ ಪದ ಅಥವಾ ತಂಬೂರಿ ಹಾಡು, ತಂಬೂರಿ ನಾದ, ಇದೆಲ್ಲವೂ ನನ್ನ ಫೇವ್ರೇಟ್. ಈ ಕೆರೆ, ಬಾವಿ, ನದಿ, ಸಮುದ್ರ ಇಲ್ಲೋಗಿ ಈಜಾಡ್ತೀನಿ. ಸಮುದ್ರ ಬಹಳ ದೂರ ಇದೆ, ಬಟ್ ಬಾವಿಗಳಿದ್ದಾವೆ, ಬಾವಿಲಿ ಹೋಗಿ ಈಜಾಡ್ತೀನಿ. ಅದು ಸಿಕ್ಕಲಿಲ್ಲ ಅಂದರೆ ಸ್ವಿಮ್ಮಿಂಗ್ ಪೂಲ್ಗಾದರೂ ಹೋಗ್ತೀನಿ. ಒನ್ ಅವರ್ ಈಜಾಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಇದು ಮಾಡ್ತೀನಿ. ಎರಡನೇದು ಬಂದು ಅದ್ಭುತವಾಗಿ ಒಂದು ಹತ್ತು ನಿಮಿಷ ಯೋಗ ನಿದ್ರೆ ಮಾಡ್ತೀನಿ. ನಾರ್ಮಲ್ ನಿದ್ರೆ ಅಲ್ಲ, ಯೋಗ ನಿದ್ರೆ. ಸೊ ದಿನನಿತ್ಯ ಮಾಡೋ ರಾತ್ರಿ ನಿದ್ದೆಗಳು ಬೇರೆ, ಯೋಗ ನಿದ್ರೆ ಅಂತ ಬರ್ತದೆ, ಅದನ್ನು ಮಾಡ್ತೀನಿ. ಅದನ್ನು ನಾನು ನಿಮಗೆ ಈ ತಿಂಗಳು ಹುಣ್ಣಿಮೆ ಧ್ಯಾನ ಅಂತ ಮಾಡಿಸ್ತೀನಿ. ಇಪ್ಪತ್ತಾರನೇ ತಾರೀಕು ರಾತ್ರಿ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ. ಯಾರ್ಯಾರಿಗೆಲ್ಲ ಆಸಕ್ತಿ ಇದೆ ಖಂಡಿತವಾಗ್ಲೂ ಬಂದು ಆ ಧ್ಯಾನದ ಬಗ್ಗೆ ಒಂದಷ್ಟು ವಿವರವಾಗಿ ನೀವು ಕೂಡ ಧ್ಯಾನ ಮಾಡಿ ಆ ಅನುಭವವನ್ನು ಪಡ್ಕೊಳ್ಬಹುದು. ಯಾಕೆಂದರೆ ಈಗ ನಾನು ಸೈಕಲ್ ಓಡಿಸ್ತೀನಿ, ನಿಮ್ಗೆ ಓಡ್ಸೋಕೆ ಬರಲ್ಲ. ನಾನು ಆ ಸೈಕಲ್ ಬಗ್ಗೆ ಮಾತಾಡ್ತಾ ಇಲ್ಲ, ಧ್ಯಾನ ಅನ್ನೋ ಸೈಕಲ್ನ ನಾನು ಓಡಿಸಿದ್ದೀನಿ, ಕಲ್ತ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಓಡಿಸ್ತೀನಿ. ಆದರೆ ನಿಮಗೆ ಓಡ್ಸೋಕ್ಕೆ ಬರಲ್ಲ. ಸೊ ಸೈಕಲ್ ಓಡ್ಸೋಕ್ಕೆ ಕಲಿಸ್ಕೊಡೋರು ಏನು ಮಾಡ್ತಾರೆ, ಕ್ಯಾರಿಯರ್ ಹಿಡ್ಕೊಡ್ತಾರೆ, ಹಿಂದ್ಗಡೆ ಕ್ಯಾರಿಯರ್ನ ಹಿಡ್ಕೊಂಡಿರ್ತಾರೆ. ಮಗನೋ ಮಗಳೋ ಪೂರ್ತಿ ಒಂದು ರೌಂಡ್ ಹಾಕೊಂಡು ಬರ್ತಾರೆ. ಅವ್ರು ಕಾನ್ಫಿಡೆಂಟ್, ನಮ್ಮಪ್ಪ ಹಿಡ್ಕೊಂಡವ್ರೆ ಬೀಳ್ಸಲ್ಲ ಗ್ಯಾರಂಟಿ, ಅಥವಾ ನಮ್ಮ ಅಣ್ಣನೋ ಯಾರೋ ಹಿರಿಯರು ಹಿಡ್ಕೊಂಡವ್ರೆ ನಾನು ಬೀಳ್ಸಲ್ಲ. ಅದೇ ರೀತಿ ಧ್ಯಾನ ಅನ್ನೋದು ನೀವು ತಿಳಿದು ನಿಮಗೆ ಮಾಡದೆ ಮಾಡದೆ ಅನುಭವ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಅತ್ಯದ್ಭುತವಾದ ಧ್ಯಾನ ಆಗುತ್ತೆ. ಅದಕ್ಕೆ ಯಾರ್ಯಾರಿಗೆ ಆಸಕ್ತಿ ಇದೆ, ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕು ರಾತ್ರಿ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಅದನ್ನು ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಬರ್ಬೋದು. ಆದ್ದರಿಂದ ಮೊದಲು ನಿಮ್ಮ ನಿಮ್ಮ ಮನಸ್ಥಿತಿ ಬೇಸರ ಆಗಿದ್ರೆ ಅದಕ್ಕೆ ಒಂದು ತಾಳ್ಮೆಯಿಂದ, ಸಹನೆಯಿಂದ, ಶಾಂತಿಯಿಂದ ಇರೋದಕ್ಕೆ, ಮನಸ್ಸಿಗೆ ನೆಮ್ಮದಿ, ತೃಪ್ತಿ ಆಗೋದಕ್ಕೆ ಕೆಲವೊಂದು ಕ್ರಿಯೆಗಳನ್ನು ಮಾಡಬೇಕಾಗತ್ತೆ. ಅದು ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ನಾನು ಈ ರೀತಿ ದಂಡಕ ಅಂತಾರೆ. ಸೊ ಈ ಈ ಕಿವಿ ನೋಡಿ, ಈ ಕಿವಿ ಇದಿದೆಯಲ್ಲ, ಇದನ್ನ ಹೀಗೆ ಹಿಡ್ಕೊಬೇಕು ಎರಡು ಬೆಟ್ಟಲ್ಲಿ. ಹೀಗೆ ಹಿಡ್ಕೊಂಡು ಬಸ್ಕಿ ಹೊಡಿಬೇಕು. ಇಪ್ಪತ್ತೊಂದು ಬಸ್ಕಿ ಹೊಡೆದ್ರೆ ಖಂಡಿತವಾಗ್ಲೂ ನಿಮ್ಮ ಮೈಂಡಲ್ಲಿ ಏನೇನು ನಕಾರಾತ್ಮಕ ಚಿಂತನೆಗಳಿದೆ ಅಥವಾ ಬೇಸರ ಇದೆ, ಅದೆಲ್ಲವೂ ಕೂಡ ಟಾಕ್ಸಿಕ್ ಅಂತಾರೆ, ಅದೆಲ್ಲವೂ ಹೊರಗೆ ಹೋಗೋದಕ್ಕೆ ಅನುಕೂಲ ಮಾಡುತ್ತೆ. ಪೂರ್ತಿ ಕೆಳಗಡೆ ನಿಮ್ಮ ಕೊಂಡಿ ಇಮ್ಮಡಿಗೆ, ಪಾದದ ಇಮ್ಮಡಿಗೆ ಟಚ್ ಆಗಬೇಕು, ಮತ್ತೆ ಎದ್ದೇಳಬೇಕು, ಟಚ್ ಆಗಬೇಕು, ಎದ್ದೇಳಬೇಕು. ಇದನ್ನು ಮಾಡಬೇಕಾದ್ರೆ ಒಂದು ನಿಯಮ ನೆನ್ಪಿಟ್ಕೊಳ್ಳಿ. ನೀವು ಕುಂತ್ಕೊಳ್ಬೇಕಾದ್ರೆ ಉಸಿರನ್ನ ಹೊರಗೆ ಬಿಡಬೇಕು, ನಿಂತ್ಕೊಳ್ಬೇಕಾದ್ರೆ ಉಸಿರನ್ನ ಒಳಗಡೆ ಎಳ್ಕೊ ಅಂತ. ಈ ರೀತಿ ಉಸಿರು ಬಿಡಬೇಕಾದ್ರೆ ಒಳಗಡೆ, ಉಸಿರು ಎಳ್ಕೊಳ್ಬೇಕಾದ್ರೆ ಎದ್ದೇಳ್ಬೇಕು. ಈ ರೀತಿ ಮಾಡಿ ಟ್ವೆಂಟಿ ಒನ್ ಟೈಮ್ ಪ್ರತಿ ಸಲ. ನಾನು ಆ ಥರ ದಿನಕ್ಕೆ ಮೂರು ಸಲ ಮಾಡ್ತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣನೇ ಇಪ್ಪತ್ತೊಂದು, ಅದಾದ್ಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಒಂದು ಸ್ವಲ್ಪ ನಿದ್ದೆ ಬಂದಂಗೆ ಆಗುತ್ತೆ. ನನಗೆ ಆ ಥರ ನಿದ್ದೆ ಮಾಡೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ತಿರ್ಗಾ ಒಂದು ಎಂಟು ಗಂಟೆ, ಅಂದರೆ ಈಗ ಒಂಬತ್ತು ಗಂಟೆ, ಎಂಟು ಗಂಟೆಗೆ ಮತ್ತೊಂದು ಸಲ ಆ ರೀತಿ ಮಾಡ್ತೀನಿ. ಇಪ್ಪತ್ತೊಂದು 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 ಸೂಪರ್ ರಿಸಲ್ಟ್ ಕೊಡ್ತದೆ.